Shivamogga ಪಾಲಿಕೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಜನನ ಮರಣ ಪತ್ರ ಪಡೆಯಲು ನಿತ್ಯ ಪರದಾಟ. ಗಾಢ ನಿದ್ರೆಯಲ್ಲಿ ಪಾಲಿಕೆ ಅಧಿಕಾರಿಗಳು. ಇವತ್ ಬಾ, ನಾಳೆ ಬಾ, ಇಲ್ಲ ಅಂದ್ರೆ ನಾಡಿದ್ ಬಾ, ಮತ್ತೆ ಬಂದ್ರೆ ಸರ್ವರ್ ಡೌನ್, ಟೈಮ್ ಇಲ್ಲ, ಕೆಲಸ ಆಗ್ತಾ ಇಲ್ಲ. ಜನನ ಮರಣ ಪತ್ರಕ್ಕೂ ಪರದಾಟ, ಬಿ ಖಾತಾ ಪಡೆಯೋದಕ್ಕೂ ಭಾರೀ ಸರ್ಕಸ್, ಆಸ್ತಿ ತೆರಿಗೆ ಕಟ್ಟೋದಕ್ಕೂ ಹರಸಾಹಸ. ಇದು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಚಿತ್ರಣ. ಇಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ. ಕೆಲಸ ಟೈಮಿಗೆ ಸರಿಯಾಗಿ ನಡೆಯುತ್ತೋ ಇಲ್ವೋ, ಇಲ್ಲಿ ಜನರ ಸಂಕಷ್ಟ ಮಾತ್ರ ನಿತ್ಯ ಇದ್ದೇ ಇರುತ್ತೆ. ಇದೇ ಕಾರಣಕ್ಕೆ ಶಿವಮೊಗ್ಗ ಮಹಾನಗರ ಪಾಲಿಕೆಯು ಕುಖ್ಯಾತಿಯಾಗಿದೆ. ಮಹಾನಗರ ಪಾಲಿಕೆಯ ಆಯುಕ್ತರು ಸಹ ಇತ್ತ ಗಮನನೇ ಹರಿಸ್ತಾ ಇಲ್ಲ.
ಕೆರೆ ಬಂದ ಬಂದಿದ್ದೀವಿ. ಇದು ನಾಲ್ಕನೇ ಸಲ ಬರ್ತಿರೋದು. ಒಂದು ಬರ್ತ್ ಸರ್ಟಿಫಿಕೇಟ್ ತಗೊಳಕ್ಕೆ ನಾಲ್ಕು ನಾಲ್ಕು ಸಲ ಓಡಾಡಬೇಕು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಫೀಸಿಗೆ. ಫಸ್ಟ್ ಸಲ ಬಂದು ಅರ್ಜಿ ಹಾಕಿ ಹೋದ್ವಿ, ಎರಡನೇ ಸಲ ಬಂದ್ವಿ, ಅದರಲ್ಲಿ ಒಂದು ಇನ್ಸಿಲ್ ತಪ್ಪಾಯಿತು, ಪಿನ್ ಕೋಡ್ ಹಾಕಿರಲಿಲ್ಲ. ಮತ್ತು ಇವತ್ತು ಬಂದಿದ್ದೀವಿ. ರೈತರಿಗೆ ಈ ಥರ ಮೋಸ ಮಾಡೋಕ್ಕೆ ಯಾಕೆ? ಇವರಿಗೆ ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ವಾ?
ಅಣ್ಣ, ಎಷ್ಟು ದಿನದಿಂದ ನಡೀತಾ ಇದೆ ಅಣ್ಣ ಇದು?
ಸರ್, ಎಷ್ಟು ದಿನ ನಡೀತಿದೆ ಅದು ಗೊತ್ತಿಲ್ಲ. ನಾನೀಗ ಇದೊಂದು ನಾಲ್ಕನೇ ಸಲ ಸರ್, ಈಗ ಒಂದು ತಿಂಗ್ಳಿಗೆ ನಾಲ್ಕು ಸಲ ಬಂದಿದ್ದೀನಿ.
ಬೆಳಿಗ್ಗೆ ಹೊತ್ತು ಆಫೀಸ್ಗೆ ಬರೋದು ಹನ್ನೊಂದು ಗಂಟೆ, ಮಧ್ಯಾಹ್ನ ಊಟಕ್ಕೆ ಹೋಗೋದು ಒಂದು ಮೂವತ್ತಕ್ಕೆ, ಮತ್ತೆ ಊಟದ ನಂತರ ಬರೋದು ಮೂರು ಗಂಟೆಯ ನಂತರವೇ. ಏನಾದರೂ ಕೆಲಸ ಆಗಬೇಕು ಅಂದ್ರೆ ಅಧಿಕಾರಿಗಳು ಬಂದಿಲ್ಲ, ಸಹಿ ಆಗಬೇಕು, ಅದು ಇದು ಅಂತ ಕಾರಣ ಹೇಳ್ತಾರೆ. ಇನ್ನು ಏನಾದರೂ ಡಾಕ್ಯುಮೆಂಟ್ಸ್ಗಳು ಬೇಕಾ ಸರ್, ನೀವು ನಾಳೆ ಬಾ ಅಂದಿದ್ರಿ, ಸ್ವಲ್ಪ ಅರ್ಜೆಂಟ್ ಇದೆ, ತುಂಬಾ ದೂರದಿಂದ ಬಂದಿದ್ದೀನಿ, ಏನಾದರೂ ಮಾಡಿ ಇವತ್ತು ಕೆಲಸ ಮಾಡಿಕೊಡಿ ಅಂತ ಜನರು ಪರಿಪರಿಯಾಗಿ ಬೇಡುವ ದುಸ್ಥಿತಿ ಎದುರಾಗಿದೆ. ಇಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೆ ಪಾಲಿಕೆ ಬಾಗಿಲಿನಲ್ಲೇ ಬಾಡಿದ ಮುಖವನ್ನಿಟ್ಟುಕೊಂಡು ಕಾಯುತ್ತಿದ್ದಾರೆ. ಇನ್ನು ಹಿರಿಯ ವಯಸ್ಕರು, ಮಹಿಳೆಯರು, ಮಕ್ಕಳ ಮುಖಗಳು ನೋಡಿದ್ರೆ ಅವರ ಕಥೆ ಏನು ಅಂತ ತಿಳಿಯುತ್ತೆ. ಜನನ ಮರಣ ಪತ್ರ ಪಡೆಯಲು ಹರಸಾಹಸ.
ಇನ್ನಾದರೂ ಎಚ್ಚೆತ್ತುಕೊಳ್ಳುತ್ತಾ ಮಹಾನಗರ ಪಾಲಿಕೆ? ಒಂದೇ ಒಂದು ಜನನ ಮರಣ ಪತ್ರ ಪಡೆಯಲು ಕಳೆದ ಒಂದು ತಿಂಗಳಿನಿಂದ ಬರ್ತಾ ಇದ್ದೇನೆ, ಇನ್ನೂ ಸಿಕ್ಕಿಲ್ಲ. ಇದು ಇವರೊಬ್ಬರ ಗೋಳಲ್ಲ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಯಾವುದೇ ಆಸ್ಪತ್ರೆಯಲ್ಲಿ ಹೆರಿಗೆಯಾದರೂ ಅವರು ಶಿವಮೊಗ್ಗದ ಮಹಾನಗರ ಪಾಲಿಕೆಯಲ್ಲೇ ಜನನ ಮರಣ ಪತ್ರ ಪಡೆದುಕೊಳ್ಬೇಕು. ಬೇರೆ ಎಲ್ಲೂ ಪಡೆದುಕೊಳ್ಳಲು ಅವಕಾಶನೇ ಇಲ್ಲ. ಇವತ್ತು ಸರಿಯಾಗುತ್ತೆ, ನಾಳೆ ಸರಿಯಾಗುತ್ತೆ ಅಂತ ಶಿವಮೊಗ್ಗದ ಜನರು ಮತ್ತು ಜನಪರ ಸಂಘಟನೆಗಳು ಕಾಯ್ತಾ ಇವೆ. ಆದರೆ ಇಲ್ಲಿ ಕಾಲ ಬದಲಾದರೂ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಹಣೆಬರ ಬದಲಾಗದೇ ಇರೋದು ದುರಂತವೇ ಸರಿ. News room Kannada medium twenty four into seven.